ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಇತ್ತೀಚೆಗೆ ಬಟ್ಲಹಳ್ಳಿಯಲ್ಲಿ ನಡೆದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದು, ಈ ಸಂದರ್ಭದಲ್ಲಿ ಸೋಮಕಲಹಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ ವೆಂಕಟರೆಡ್ಡಿರವರು ಕೃಷಿ ಹೊಂಡದ ಉಪಯೋಗಗಳ ಬಗ್ಗೆ ನೆರೆದಿರುವ ರೈತರಿಗೆ ಸಲಹೆ ನೀಡಿದರು.
ಹಾಕ್ಸ್ಬಿಟ್ಟು 200ರಿಂದ 300 ಕೃಷಿ ಹೊಂಡಗಳು ಮಾಡಿದ್ದೆ, ಎಲ್ಲ ಮಾಡ್ತಿದ್ದೀನಿ. ಇವಾಗ ಯೂಸ್ ಆಗ್ತಾ ಇದೆ, ನನಗೂ ತುಂಬ ಯೂಸ್ ಆಗ್ತಾ ಇದೆ. 5 ಎಕರೆ ಬೆಲೆ ಆಗೋ ನೀರು 20 ಎಕರೆ ಮಾಡ್ಬೋದು ಆ ಕೃಷಿ ಹೊಂಡ ಇದ್ರೆ. ನಾವೇನು ಫೋನ್ ಮಾಡ್ತೀರಾ ಇದು ಮಾಡಬೇಕು. ಇವಾಗ ಮಿಷಿನ್ ಆನ್ ಮಾಡ್ತೀವಿ, ಸುಮಾರು 200 ಮೀಟರ್ ಹೋಗ್ಬೇಕು ನೀರು. ಅಲ್ಲಿ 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 ಹೋದ್ರೆ 2 ಇಂಚು ನೀರು ಇಲ್ಲಿ ಹೋದ್ರೆ ಅಲ್ಲಿ ಹೋಗೋಕ್ಕೆ ಅರ್ಧ ಇಂಚು ಬರ್ತದೆ. ಇದೆಲ್ಲ 1.5 ಇಂಚು ವೇಸ್ಟ್ ಆಗ್ತದೆ. ಅದೆಲ್ಲ ನಾವು ಕಂಟ್ರೋಲ್ ಮಾಡಿಕೊಂಡು ಚೆನ್ನಾಗಿ ಯೂಸ್ ಮಾಡಿದ್ರೆ ರೈತರಿಗೆ ಏನು ಲಾಸ್ ಆಗೋದಿಲ್ಲ. ಅಕಸ್ಮಾತ್ ರೇಟ್ ಸಿಗಲ್ಲ ಅಂದ್ರೆ ಒಂದು ಬೆಲೆ ಲಾಸ್ ಆಗ್ತದೆ, ರೇಟ್ ಏನೋ ಹೆಚ್ಚು ಕಮ್ಮಿ ಆಗ್ತದೆ, ಹೋಗ್ತದೆ. ಮತ್ತೆ ನಾವು ಅದನ್ನು ಶ್ರದ್ಧಾ ಭಕ್ತಿಯಿಂದ ಬೆಲೆಯಲ್ಲಿ ಇಗಬೇಕು. ಇವಾಗ ಚಿಕ್ಕ ಮಕ್ಕಳನ್ನ ಹೆಂಗ್ ಸಾಕ್ತೀವಿ ನಾವು? ಸಣ್ಣಕ್ಕಿದ್ದಾನಪ್ಪ ಅವ್ನಿಗೆ ಆಟ ಆಗ್ಬೇಕು, ಈ ಟ್ಯಾಬ್ಲೆಟ್, ಹಾಲು, ಆಹಾರ ಏನಾದ್ರು ಕೊಟ್ಟು ರೆಡಿ ಮಾಡ್ತೀವಲ್ಲ. ಬೆಲೆನೂ ಅಷ್ಟೇ. ನಾವೇನ್ ಮಾಡ್ತೀವಿ ಅಂದ್ರೆ ಇವಾಗ ಬೆಲೆ ಏನಾದ್ರು ಆಗಿದ್ರೆ ಅಂಗಡಿಗೆ ಹೋಗೋದು, ಗೊಬ್ಬರ ತಗೊಂಡ್ಬಂದು ಹಾಕ್ಬಿಡೋದು. ಅದಕ್ಕಿಂತ ಮುಂಚೆ ನಾವು ಒಂದು ಡ್ರಮ್ಮಲ್ಲಿ ನೀರು ಹಾಕ್ಬೇಕು. ಈ ನಾಟಿ ಹಸು ಗಂಜಲ, ಸಗಣಿ, ಅದಕ್ಕೆ ಈ ಹುತ್ತಗಳು ಇಲ್ಲಾಂದ್ರೆ ಮರಗಳ ಥರ ಚೆನ್ನಾಗಿ ಇದಾಗಿರ್ತದೆ ಮಣ್ಣು, ಅದು ಎತ್ಕೊಂಡ್ಬಂದು ಒಂದು ಡ್ರಮ್ಗೆ ಹಾಕ್ಬಿಟ್ಟು ಅದು 10 ದಿವಸಕ್ಕೆ 15 ಒಂದು ಸರಿ ಒಂದು ರೌಂಡ್ ರೌಂಡ್ ಹಾಕ್ಬಿಟ್ಟು ನಾವು ಡ್ರಿಪ್ಪಲ್ಲಿ ಬಿಟ್ಟರೆ ಬೆಲೆ ಚೆನ್ನಾಗಿ ಆಗ್ತದೆ. ನಾನೆಲ್ಲ ಮಾಡಿದ್ದೀನಿ, ನಾನು ಪ್ರಗತಿಪರ ರೈತರಾಗಿದ್ದು ನನಗೆಲ್ಲ ಇದರ ಆಫೀಸ್ಗಳಿಂದ ನಮಗೆ ಇದನ್ನು ಕೊಟ್ಟಿದ್ದಾರೆ, ಪ್ರೈಸು ಕೊಟ್ಟಿದ್ದಾರೆ. ನೀವು ನಾನು ಪ್ರೈಸ್ ಕೊಟ್ಟಿದ್ದಾರೆ ಅಂತ ಕೆಲವರು ಹೊಟ್ಟೆ ಕಿಚ್ಚಾಯ್ತು. ಅವ್ರು ನನ್ನ ನೋಡಿ ಚೆನ್ನಾಗಿ ಬೆಲೀಲಿಕ್ಕೆ ಅವ್ರು ಕೊಡ್ತಾರೆ ಇಲ್ಲ. ಯಾರಾದ್ರೂ ಆಗಲಿ ಒಂದು ಅಪ್ಸೆಯಲ್ಲೇ ಇದ್ರಿ, ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಪಕ್ಕದಲ್ಲಿ ಇರೋರೆಲ್ಲ ಇವ್ರು ಚುಚ್ಚುವುದು, ಹೊಲಗಳನ್ನ ಅವ್ರನ್ನ ಮುಗಿಸ್ಬೇಕು ನಮ್ಮ ಜೊತೆಗೆ ಅಂತ. ನಾವು ರೈತರು ಅಷ್ಟೇ, ಅವ್ನೇನಾದ್ರೂ ಬೆಲೆ ಇಕ್ಕಿದ್ದಾನಂದ್ರೆ ಹೆಂಗೋ ಮಾಡಿ ಅವ್ನ ಕೆಲಸ ಬಿಡಿಸ್ಬೇಕು ಅಂತ ಇದು ಮಾಡ್ತಾರೆ. ದಯಮಾಡಿ ನೀವು ರೈತರೆಲ್ಲ ನಮ್ಮ ಬೆಳೆಗಳು ನಾವು ಚೆನ್ನಾಗಿ ಮಾಡ್ಕೋಬೇಕು. ಇವಾಗ ಯಾವ್ದಾದ್ರು ಕೆಲಸ ಮಾಡ್ಬೇಕಂದ್ರೆ ನಾವು ಚೆನ್ನಾಗಿ ಕೆಲಸ ಮಾಡಿದ್ರೆ ನಮ್ಮ ಮನೆಗೆ ಏನಾದ್ರೂ ಇದು ಬರೋದ.